ಓಂ ನಮಃ ಶಿವಾಯ.
ನಮಸ್ಕಾರ ಸ್ನೇಹಿತರೆ, ದೈವ ಕಥಾವಾಹಿನಿಗೆ ಆತ್ಮೀಯವಾದ ಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಬೇಗ ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. ಈ ದಿನ ಮಂಗಳವಾರ. ಹನುಮಂತನ ಆಶೀರ್ವಾದದೊಂದಿಗೆ ಇಂದಿನ ಮಂಗಳಕರ ಕಥೆಯನ್ನು ಪ್ರಾರಂಭಿಸೋಣ. ಇದು ಧರ್ಮ ಮತ್ತು ಧಾರ್ಮಿಕ ನಂಬಿಕೆಗಳ ಕಥೆಯಾಗಿದೆ. ಧಾರ್ಮಿಕ ನಂಬಿಕೆ ಇದರ ಅರ್ಥವೇನು ಎಂಬುದನ್ನು ತಿಳಿದುಕೊಳ್ಳೋಣ. ನಂಬಿಕೆಗಳ ಪ್ರಕಾರ ಮಂಗಳವಾರ ಹನುಮಂತ ಅಥವಾ ದುರ್ಗಾದೇವಿ ಸ್ಕಂದನ ದಿನವಾಗಿದೆ. ಈ ದಿನ ದೇವಾಲಯದಿಂದ ಬರುವಾಗ ರಸ್ತೆಯಲ್ಲಿ ಸಿಕ್ಕ ಹಣವನ್ನು ಏನು ಮಾಡಬೇಕು? ರಸ್ತೆಯಲ್ಲಿ ಹಣ ಸಿಕ್ಕರೆ ದೇವರ ಕೃಪೆ ಇದೆ, ಆದರೆ ಪರೀಕ್ಷೆಯೂ ಇದೆ ಎಂದು ಅರ್ಥ. ಇದರ ಅರ್ಥ ಇದು ಲಾಭದ ಸೂಚನೆ ಅಲ್ಲ, ನಿಮ್ಮ ನೀತಿ ಧರ್ಮ ಪರೀಕ್ಷೆ ಎಂಬುದಾಗಿದೆ. ಹಾಗಾದರೆ ಸಿಕ್ಕ ಹಣವನ್ನು ಏನು ಮಾಡುವುದು ಒಳ್ಳೆಯದು? ಆ ಹಣವನ್ನು ದೇವಸ್ಥಾನಕ್ಕೆ ದಾನ ಮಾಡುವುದು, ಬಡವರಿಗೆ ಊಟ ಅಥವಾ ಸಹಾಯ ಮಾಡುವುದು, ಗೋಶಾಲೆಗಳಿಗೆ ಅಥವಾ ಅನ್ನದಾನ ಮಾಡುವುದು, ಹನುಮಂತನ ಸೇವೆಗೆ ಉಪಯೋಗಿಸುವುದು ಒಳ್ಳೆಯದು. ಹೀಗೆ ಮಾಡಿದರೆ ಪಾಪಗಳಿಂದ ಮುಕ್ತರಾಗಿ ಪುಣ್ಯವನ್ನು ಪಡೆದುಕೊಳ್ಳಬಹುದು. ಈ ಹಣವನ್ನು ಇಟ್ಟುಕೊಂಡರೆ ನಂಬಿಕೆಗಳ ಪ್ರಕಾರ ಅಶಾಂತಿ, ಅಧಿಕ ಖರ್ಚು, ಮನಸ್ಸಿಗೆ ಅಸಮಾಧಾನ ಉಂಟಾಗುತ್ತದೆ. ಮನಸ್ಸಿಗೆ ಸಮಾಧಾನ ಇರುವುದಿಲ್ಲ. ದಾರಿಯಲ್ಲಿ ಹಣ ಸಿಕ್ಕಾಗ ಅದು ಯಾರದೋ ಕಳೆದು ಹೋಗಿರುವ ಸಾಧ್ಯತೆ ಇರುತ್ತದೆ. ಸಾಧ್ಯವಾದರೆ ಸುತ್ತಮುತ್ತ ಯಾರಾದರೂ ಹುಡುಕುತ್ತಿದ್ದಾರೆಯೇ ಎಂದು ನೋಡಿ ಅವರಿಗೆ ತಲುಪಿಸುವುದು ಒಳ್ಳೆಯದು. ಹೀಗೆ ಸಿಕ್ಕ ಹಣದಿಂದ ದಂಪತಿಗಳು ಹೇಗೆ ದೇವರ ಕೃಪೆಗೆ ಪಾತ್ರರಾದರು ಎಂಬುದನ್ನು ಇಂದಿನ ಕಥೆಯಲ್ಲಿ ತಿಳಿದುಕೊಳ್ಳೋಣ. ಅಂದು ಮಂಗಳವಾರದ ಪವಿತ್ರ ದಿನ. ಬೆಳಗಿನ ಜಾವ ಪೂಜೆ ಮುಗಿಸಿ ದೇವಸ್ಥಾನದಿಂದ ಮನೆಗೆ ಮರಳುತ್ತಿದ್ದ ಒಬ್ಬ ಭಕ್ತ. ಮನಸ್ಸಿನಲ್ಲಿ ಭಕ್ತಿ, ತುಟಿಯಲ್ಲಿ ನಾಮಸ್ಮರಣೆ. ಅಷ್ಟರಲ್ಲಿ ದಾರಿಯ ಬದಿಯಲ್ಲಿ ಏನೋ ಮಿನುಗಿದಂತೆ ಕಾಣುತ್ತದೆ. ಹತ್ತಿರ ಹೋಗಿ ನೋಡಿದರೆ ಅದು 500 ರೂಪಾಯಿಯ ನೋಟು. ಆ ತಕ್ಷಣ ಆತನ ಮನಸ್ಸಿನಲ್ಲಿ ಹಲವಾರು ಪ್ರಶ್ನೆಗಳು ಮೂಡುತ್ತವೆ. ಖುಷಿಯ ಜೊತೆಯಲ್ಲಿ ಗೊಂದಲವೂ ಉಂಟಾಗುತ್ತದೆ. ಇದು ದೇವರ ಕೃಪೆಯೋ ಅಥವಾ ನನ್ನ ಅದೃಷ್ಟವೋ? ಇದನ್ನು ನಾನು ಇಟ್ಟುಕೊಳ್ಳಬಹುದೇ ಎಂದು ತಕ್ಷಣ ಅದನ್ನು ಮನೆಗೆ ತಂದು ಹೆಂಡತಿಗೆ ತಿಳಿಸಿ ದೇವರ ಕೋಣೆಯಲ್ಲಿ ಇಡುತ್ತಾನೆ. ಆದರೆ ಆತನು ಮೊದಲು ಹೇಳಿದ ಮಾತು ದುಡ್ಡನ್ನು ದೇವಾಲಯದ ಹುಂಡಿಗೆ ಹಾಕಿಬಿಡೋಣ ಎಂದು. ಆದರೆ ಆತನ ಪತ್ನಿಯು, ದುಡ್ಡು ದೇವರು ಕೊಟ್ಟ ಆಶೀರ್ವಾದ, ರಸ್ತೆಯಲ್ಲಿ ಇಷ್ಟು ಜನ ಓಡಾಡುತ್ತಿದ್ದರೂ ಅದು ಯಾರಿಗೂ ಕಾಣಿಸದೆ ನಿನಗೆ ಕಾಣಿಸಿದೆ, ತೆಗೆದುಕೊಂಡು ಬಂದು ದೇವರ ಮುಂದೆ ಇಡು ಎಂದು ಹೇಳುತ್ತಾಳೆ.
ತಕ್ಷಣ ಆತನು ಆ ಹಣವನ್ನು ದೇವರ ಮುಂದಿಡುತ್ತಾನೆ. ಇಬ್ಬರೂ ಕುಳಿತು ಯೋಚಿಸುತ್ತಾರೆ, ದೇವಾಲಯದಿಂದ ಬರುವಾಗ ಸಿಕ್ಕ ಹಣ ಕೃಪೆಯಲ್ಲ, ಅದು ದೇವರು ಕೊಡುವ ಧರ್ಮದ ಪರೀಕ್ಷೆ ಎಂದು. ದೇವರು ಹಣ ಕೊಟ್ಟು ನಮ್ಮ ನೀತಿಯನ್ನು ಪರೀಕ್ಷಿಸುತ್ತಿದ್ದಾನೆ ಎಂಬುದು ಅರಿವಾಗುತ್ತದೆ. ಸಿಕ್ಕ ಹಣವನ್ನು ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಅದರಲ್ಲಿ 100 ರೂಪಾಯಿಗಳನ್ನು ಹುಂಡಿಗೆ ಹಾಕುತ್ತಾರೆ ಮತ್ತು ಉಳಿದ 400 ರೂಪಾಯಿಗಳೊಂದಿಗೆ ತಮ್ಮ ಹಣವನ್ನು ಸೇರಿಸಿ ಹಸಿದ ನಿರ್ಗತಿಕರಿಗೆ ಅನ್ನದಾನವನ್ನು ಮಾಡುತ್ತಾರೆ. ಆ ಕ್ಷಣ ಆ ದಂಪತಿಗಳಿಗೆ ಅಪಾರ ಶಾಂತಿ ಹಾಗೂ ಹೃದಯ ತುಂಬಿ ಬರುತ್ತದೆ. ಸಿಕ್ಕ ಹಣವನ್ನು ತಾವು ಸ್ವಂತಕ್ಕೆ ಉಪಯೋಗಿಸದೆ ಇಂತಹ ಧರ್ಮ ಕಾರ್ಯವನ್ನು ಮಾಡಿ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ದಾರಿಯಲ್ಲಿ ಸಿಕ್ಕ ಹಣವು ನಮಗೆ ಅದೃಷ್ಟ ತರುವುದಿಲ್ಲ. ಸಿಕ್ಕ ಹಣವನ್ನು ಹೇಗೆ ಉಪಯೋಗಿಸುತ್ತೇವೋ ಅದರ ಮೇಲೆ ಅದೃಷ್ಟ ಮತ್ತು ಪುಣ್ಯವು ನಿರ್ಧಾರವಾಗುತ್ತದೆ. ಹಣ ಸಿಕ್ಕುವುದು ಭಾಗ್ಯವಲ್ಲ, ಅದನ್ನು ಸರಿಯಾಗಿ ಬಳಸುವುದು ಭಾಗ್ಯ. ದೇವರು ಕೊಡುವ ಪರೀಕ್ಷೆಯಲ್ಲಿ ಧರ್ಮವನ್ನು ಆಯ್ಕೆ ಮಾಡಿದರೆ ಅದೇ ನಿಜವಾದ ಆಶೀರ್ವಾದ. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ಲೈಕ್, ಶೇರ್ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. ಭಕ್ತಿಯ ಮಾತುಗಳು, ಜೀವನದ ಸತ್ಯಗಳು ಮತ್ತು ಇನ್ನಷ್ಟು ಭಕ್ತಿದಾಯಕ ಕಥೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಜೈ ಶ್ರೀರಾಮ್.